ದೇಶಕ್ಕೆ ಅನ್ನ ನೀಡುವ ರೈತನಿಗೆ ಸರ್ಕಾರದ ಯಾವ ಸೌಲಭ್ಯಗಳೂ ಇಲ್ಲ: ಶರಣಪ್ಪಗೌಡ ಹೊರಪೇಟೆ. ಬಿಸಿಲು, ಮಳೆ, ಚಳಿ ಇವು ಯಾವನ್ನೂ ಲೆಕ್ಕಿಸದೆ ಹಗಲಿರುಳು ಶ್ರಮಿಸುವ ಅನ್ನದಾತನಿಗೆ ಸರ್ಕಾರ ಯಾವ ಮೂಲ ಸೌಲಭ್ಯಗಳನ್ನು ಒದಗಿಸದಿರುವುದು ನಮ್ಮ ದೇಶದ ರೈತರ ದುರ್ದೈವವಾಗಿದೆ ಎಂದು ದಳಪತಿಗಳ ಸಂಘದ ರಾಜ್ಯಾಧ್ಯಕ್ಷ ಶರಣಪ್ಪಗೌಡ ಹೊರಪೇಟೆ ಹೇಳಿದರು. ಅವರು ಕುಕನೂರು ಪಟ್ಟಣದ ಅನ್ನದಾನೀಶ್ವರ ಮಠದಲ್ಲಿ ರವಿವಾರದಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ನೂತನ ತಾಲೂಕ ಘಟಕ ಮತ್ತು ನಗರ ಘಟಕದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸಿ, ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಇಂದಿನ ದಿನಗಳಲ್ಲಿ ರೈತ ಬೆಳೆದ ಬೆಳೆಗಳಿಗೆ ಮಾರುಕಟ್ಟೆಯಲ್ಲಿ ಯೋಗ್ಯ ದರ ನೀಡಿದರೆ ಸಾಕು, ಸರ್ಕಾರ ರೈತರ ಸಾಲ ಮನ್ನಾ ಮಾಡುವುದು ಬೇಕಿಲ್ಲ. ಸರ್ಕಾರಿ ನೌಕರರಿಗೆ ಪಿಂಚಣಿ ಇದೆ. ಆದರೆ ದೇಶಕ್ಕೆ ಅನ್ನ ನೀಡುವ ರೈತನ ಕುಟುಂಬಕ್ಕೆ ಯಾವುದೇ ಪಿಂಚಣಿಯಾಗಲಿ, ಗೌರವಧನವಾಗಲಿ ಸರ್ಕಾರ ನೀಡುತ್ತಿಲ್ಲ. ಇದರಿಂದ ಇಂದು ರೈತನ ಮಕ್ಕಳಿಗೆ ಕನ್ಯೆಗಳು ದೊರೆಯುತ್ತಿಲ್ಲ. ಮನುಷ್ಯ ಬದುಕಲು ಆಹಾರವೇ ಹೊರತು ದುಡ್ಡಲ್ಲ ಎನ್ನುವುದನ್ನು ಮೊದಲು ತಿಳಿಯಬೇಕಿದೆ ಎಂದರು. ಆಹಾರಕ್ಕಾಗಿ ಹಣ ಹಿಡಿದು ರೈತನ ಮನೆ ಬಾಗಿಲು ಕಾಯುವ ಪ್ರಮೇಯವು ಕೆಲವೇ ದಿನಗಳಲ್ಲಿ ಬರಲಿದೆ. ಅಂದು ರೈತರ ಬೆಲೆ ಜಗತ್ತಿಗೆ ತಿಳಿಯುತ್ತದೆ. ರೈತರು ಜಾಗೃತರಾದರೆ ಮಾತ್ರ ಸರ್ಕಾರವನ್ನು ನಡುಗಿಸಲು ಸಾಧ್ಯವಾಗುತ್ತದೆ. ಇಲ್ಲವಾದಲ್ಲಿ ಸೌಲಭ್ಯಗಳಿಂದ ವಂಚಿತರಾಗುವುದು ಖಚಿತ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ನಂತರದಲ್ಲಿ ಶಿಕ್ಷಕ ಮಹೇಶ ಸಬರದ ಮಾತನಾಡಿ, ರೈತರು ರಾಜಕೀಯ ಪ್ರಭಾವಗಳಿಗೆ ಒಳಗಾಗದೆ, ಪ್ರತಿಯೊಬ್ಬ ರೈತರು ಸಂಘಟನೆಗಳಿಗೆ ರಾಜಕೀಯ ಲೇಪನ ಮಾಡದೆ ಸಂಘಟನಾ ಮನೋಭಾವದಿಂದ ಕಾರ್ಯಪ್ರವೃತ್ತರಾಗಬೇಕು ಎಂದು ಕರೆ ನೀಡಿದರು. ಜನವರಿ 26ರಂದು ಇಂದಿನ ದಿನ ಡಾ. ಬಿ.ಆರ್. ಅಂಬೇಡ್ಕರ್ ಅವರು ನಮ್ಮನ್ನು ಕತ್ತಲೆಯಿಂದ ಬೆಳಕಿನೆಡೆಗೆ ತಂದಂತಹ ದಿನವಾಗಿದ್ದು, ಇಂತಹ ಶುಭ ದಿನ ನೂತನ ರೈತ ಸಂಘಟನೆಯ ಪದಗ್ರಹಣವಾಗಿದ್ದು, ಶಿಕ್ಷಣ, ಸಂಘಟನೆ, ಹೋರಾಟದ ಮೂಲಕ ರಾಜ್ಯದ ಹಾಗೂ ತಾಲೂಕಿನಲ್ಲಿ ತುಳಿತಕ್ಕೊಳಗಾಗುವ ರೈತರ ರಕ್ಷಣೆಗೆ ಸ್ಪಂದಿಸುವ ಕಾರ್ಯಗಳು ನಡೆಯಲಿ ಎಂದು ಹಾರೈಸಿದರು. ಈ ವೇಳೆ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಹುರುಳಿ, ಮುಖಂಡರಾದ ಬಸಲಿಂಗಪ್ಪ ಬೂತೆ, ರಾಮಣ್ಣ ಭಜೇಂತ್ರಿ, ಡಾಕ್ಟರ್ ಮಲ್ಲಿಕಾರ್ಜುನ್ ಬಿನ್ನಾಳ ರೈತರ ಹಾಗೂ ಸಂಘಟನೆಗಳ ಕುರಿತು ಮಾತನಾಡಿದರು. ನಂತರದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ವಿ. ಆರ್. ನಾರಾಯಣರೆಡ್ಡಿ ಮಾತನಾಡಿ, ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ಸಂಘದ ಮೂಲ ಧ್ಯೇಯೋದ್ದೇಶಗಳನ್ನು ಮಾನದಂಡವಾಗಿರಿಸಿ ಹುಟ್ಟುಹಾಕಿದ ನಮ್ಮ ಸಂಘವು ರಾಜ್ಯಾದ್ಯಂತ ವಿಶಾಲವಾಗಿದ್ದು, ಸದಾ ರೈತರ ರಕ್ಷಣೆ ಮಾಡುತ್ತಿದೆ. ಸಂಘಟನೆಯಲ್ಲಿರುವವರು ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದೆ ಶುದ್ಧ ಮನಸ್ಸಿನಿಂದ ರೈತರಿಗೆ ಬೆಂಬಲವಾಗಿ ನಿಲ್ಲಬೇಕು. ಅಂದಾಗ ಮಾತ್ರ ಸಂಘಟನೆಗಳಿಗೆ ಅರ್ಥ ಬರುತ್ತದೆ. ನಮಗೆ ಸಿಗಬೇಕಾದ ಸೌಲಭ್ಯಗಳಿಗೆ ಯಾರು ಭಯಪಡದೆ ಹೋರಾಟ ಮಾಡಲು ಅಣಿಯಾಗಿ ನಾವು ಸದಾ ನಿಮ್ಮ ಹಿಂದೆ ಇರುತ್ತವೆ ಎಂದು ರೈತರಿಗೆ ಧೈರ್ಯದ ಮಾತುಗಳನ್ನು ಹೇಳಿದರು. ಕಾರ್ಯಕ್ರಮಕ್ಕೂ ಮುನ್ನ ರೈತರು ವೃತ್ತಿನ ಬಂಡಿ, ಟ್ರ್ಯಾಕ್ಟರ್ಗಳ ಮೂಲಕ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿದರು. ಈ ವೇಳೆ ನೂತನ ತಾಲೂಕ ಘಟಕ ಹಾಗೂ ನಗರ ಘಟಕದ ಪದಾಧಿಕಾರಿಗಳಿಗೆ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ವೆಂಕರೆಡ್ಡಿ ಚುಕ್ಕನಕಲ್, ಯಲ್ಲಪ್ಪ ಬಾಬರಿ, ಸೈಯದ್ ಮುಲ್ಲಾ, ಚಿಕ್ಕಬಳ್ಳಾಪುರ ಗೋವಿಂದ ರೆಡ್ಡಿ, ವೀರಯ್ಯ ದೇವಗಣಮಠ, ನಿಂಗಪ್ಪ ಗೊಲ್ಲೆಕೊಪ್ಪ, ಮಲಿಯಪ್ಪ ಅಣ್ಣಿಗೇರಿ ಇನ್ನಿತರ ರೈತ ಮುಖಂಡರು ವೇದಿಕೆಯಲ್ಲಿದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಸಂವಿಧಾನದಾಗ 1,15,365 ಶಬ್ದಗಳದಾವು. ಅದ್ರಾಗ ರೈತನದ ಒಂದು ವಾಕ್ಯ ಐತೆ. ಗಾಂಧೀಜಿಯವರು ಹೇಳ್ಯಾರ, ಈ ನಮ್ಮ ಹಿಂದೂಸ್ತಾನ 6 ಲಕ್ಷ ಹಳ್ಳಿಗಳಿವೆ. ನಮ್ಮ ದೇಶದಲ್ಲಿ 6 ಲಕ್ಷ ಹಳ್ಳಿಗಳಿವೆ. ರೈತ ಹಳ್ಳಿಗಳ ಸುಧಾರಣೆ ಆಗ್ಬೇಕಾದ್ರೆ ನೀವೆಲ್ಲ ರೈತ ಸುಧಾರಣೆ ಆಗಬೇಕು. ರೈತ ಸುಧಾರಣೆ ಆದ್ರೆ ದೇಶನೇ ಸುಧಾರಣೆ ಆಗುತ್ತೆ. ನೋಡಿ, ನೀವು ಹಾಕಿರುವ ಟವೆಲ್.
ರೈತರು ಮುಂದಾಗಬೇಕಾಗಿದೆ. ಇವತ್ತು ನಮಗೆ ಸಂತೋಷ. ಇವತ್ತು ಕುಕ್ನೂರು ತಾಲೂಕಿನೊಳಗೆ ಹೊಸ ತಾಲೂಕಿಗೆ ನಾವು ಹೆಂಗೆ ಹೋರಾಟ ಮಾಡಿ ಹೊಸ ತಾಲೂಕು ನಿರ್ಮಿಸಿದ್ವಿ, ಅದೇ ರೀತಿ ನೀವೆಲ್ಲರೂ ಇವತ್ತು ರೈತ ಸಂಘದ ಪದಾಧಿಕಾರಿಗಳು ಕೂಡ ಈ ತಾಲೂಕಿನಲ್ಲಿರುವಂಥ ರೈತರಿಗೆ
ನನಗೆ ಬಿಜೆಪಿಯಲ್ಲಿ ನಿಗಮ ಮಂಡಳಿ ಅಧ್ಯಕ್ಷನ ಕೊಡ್ತೀವಿ, ನೀವು ಬನ್ನಿ ಅಂತ ಕರೆದ್ರು. ನಾನು ಅದನ್ನು ತಿರಸ್ಕರಿಸಿದ್ದೀನಿ. ಯಾಕೆ ತಿರಸ್ಕರಿಸಿದ್ದೀನಿ ಅಂದರೆ, ನಾನು ಕಾಂಗ್ರೆಸ್ಸಲ್ಲಿ ನಿಗಮ ಮಂಡಳಿ ಅಧ್ಯಕ್ಷ ತಗೊಂಡ್ರೆ ಕಾಂಗ್ರೆಸ್ ಅವ್ರನ್ನ ಬಯಕಾಗಲ್ಲ, ಬಿಜೆಪಿಯಲ್ಲಿ ನಿಗಮ ಮಂಡಳಿ ತಗೊಂಡ್ರೆ ಬಿಜೆಪಿ ಅವ್ರನ್ನ ಬಯಕಾಗಲ್ಲ. ನನಗೆ ರೈತ ಸಂಘ ಅಂದಾಗ, ರೈತರ ಕಷ್ಟ ಬಂದಾಗ ಯಾವುದೇ ಸರ್ಕಾರ ಇರಲಿ, ಉಗಿಯೋದಕ್ಕೋಸ್ಕರ ಆದ್ರೂ ಬೈಯೋದಕ್ಕೋಸ್ಕರ ಆದ್ರೂ ನಾನು ಯಾವುದೇ ಪಕ್ಷಾತೀತವಾಗಿರ್ಬೇಕು ಅಂತೇಳಿ ಯಾವುದೇ ಪಕ್ಷದ ಬಗ್ಗೆ ನಾನು ಹೋಗಲ್ಲ. ನಮ್ಮ
ಈ ರೈತ ಸಂಘ ಉದ್ಘಾಟನೆ, ರೈತ ಸಂಘದ ಬಗ್ಗೆ, ರೈತ ಸಂಘದ ಹೋರಾಟದ ಬಗ್ಗೆ ಬಹಳಷ್ಟು ಖುಷಿ ಇರ್ತೈತಿ. ಅದನ್ನ ಮಾಡ್ಬೇಕು, ಇದನ್ನ ಮಾಡ್ಬೇಕು, ಅದನ್ನ ಮಾಡ್ಬೇಕು, ಇದನ್ನ ಮಾಡ್ಬೇಕು ಅಂತ ಹುಮ್ಮಸ್ ಇರ್ತೈತಿ. ಬರ್ತಾ ಬರ್ತಾ ಏನಾಗತ್ತಂದ್ರ ಹಿಬ್ಬನಿ ಹಂಗ ಕರಗಿ ಹೋಗಿ ಕಣ್ಮರೆ ಆಗ್ಬಿಡ್ತು. ಹಾಗಾಗ್ಬಾರ್ದು. ಬಹುಶಃ ಈ ಉತ್ತರ ಕರ್ನಾಟಕದೊಳಗ ನತದೃಷ್ಟ ಜಿಲ್ಲೆ ಏನಾದ್ರೂ ಇದ್ರ ಅದು ಕೊಪ್ಪಳ ಜಿಲ್ಲೆನ. ನೋಡ್ರಿ, ಸುತ್ತಮುತ್ತ ಇಚ್ಚಾಗೋಗ್ರಿ ನೀರಾವರಿ, ಇಚ್ಚಾಗೋಗ್ರಿ ನೀರಾವರಿ, ಇಚ್ಚಾಗೋಗ್ರಿ ನೀರಾವರಿ, ಹಿಂದೋರಿ ಮುಂದೋರಿ, ಆಗ್ಟೋಗ್ರಿ ಮಗ್ಲೋರಿ, ಎಚ್ಚಾಗ ಹೋದ್ರು ನೀರಾವರಿ. ನಾವು ಎಂತ ಶಾಪಗ್ರಸ್ತ ಪ್ರಜೆಗಳಲ್ವೇ? ಆ? ಈ ಹಿಂದನೂ ಅಲ್ಲಲ್ಲೇ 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 ತುಣುಕು ತುಣುಕಾಗಿ ಈ ಜಿಲ್ಲೆ ಒಳಗ ರೈತ ಹೋರಾಟಗಳು ನಡೆದಿರುವಂತ ಗುರುತುಗಳಿವೆ. ಆದ್ರೆ ಯಶಸ್ವಿ ಆಗ್ಲಿಲ್ಲ. ಯಾಕೆ ಯಶಸ್ವಿ ಆಗ್ಲಿಲ್ಲ ಅಂತಂದ್ರ, ಪ್ರತಿಯೊಂದು ಹೋರಾಟದ ಹಿಂದೆ ಒಂದು ರಾಜಕೀಯದ ಒಳಸುಳಿಗಳು ನಡೀತಾ ಇರ್ತವು, ಪ್ರಭಾವಗಳು ಒಳಗಾಗ್ತವು ಸಂಘಟನೆ ಮೇಲೆ. ಆ ರಾಜಕೀಯ ಹಿತಾಸಕ್ತಿ ಈ ಸಂಘಟನೆ ಮೇಲೆ ಪರಿಣಾಮ ಬೀರ್ತು ಅಂತಂದ್ರ, ನೀವು ಹಾಕೊಂಡಿರ್ತಕ್ಕಂಥ ಘನ ಉದ್ದೇಶಗಳು ಏನದವು, ನೀವು ಹಾಕೊಂಡಿರ್ತಕ್ಕಂಥ ತತ್ವ ಉದ್ದೇಶಗಳು ಏನಾಗಿತ್ತು ಅಂದ್ರ ಮಣ್ಣು ಪಾಲಾಗಿ ಹೋಗ್ತು.
ಜಾತಿ ಜನಾಂಗದವರಿಗೆ ಸಂವಿಧಾನ ಹೆಂಗೆ ರಚಿಸಿ ಎಲ್ಲಾ ಸೌಲಭ್ಯ, ಗ್ರಾಮ ಪಂಚಾಯತಿಯಿಂದ ಹಿಡಿದು ಪ್ರಧಾನಮಂತ್ರಿವರೆಗೂ ಎಲ್ಲಾ ಜಾತಿ ಜನಾಂಗದವರಿಗೆ ನ್ಯಾಯ ಸಿಗ್ತಕ್ಕಂತ ಒಂದು ಕೆಲಸವನ್ನು ಅವ್ರು ಏನ್ ಮಾಡ್ಯಾರಲ್ಲ. ಇನ್ನ ಈ ಕುಕ್ನೂರು ಘಟಕದಾಗ ಏನ್ ರೈತ ಸಂಘ ಏನು ಇವತ್ತು ಉದ್ಘಾಟನೆ ಆಗೈತಲ್ಲ, ಇದು ಒಂದು ಸಂವಿಧಾನ ತರ ಪ್ರಾಮಾಣಿಕವಾಗಿ ನಡಿಬೇಕಂತಕ್ಕಂಥ ನನ್ನ ಒಂದು ಮನೋಭಾವನೆ.
ಸರಿಯಾದ ಬೆಲೆ ಸಿಗಬೇಕು ಮತ್ತು ಇನ್ಶೂರೆನ್ಸ್ ಸಿಗಬೇಕು ಮತ್ತು ರೈತರಿಗೆ ಅನೇಕ ಸಮಸ್ಯೆಗಳಿವೆ, ಚಿಕ್ಕ ಚಿಕ್ಕ ಸಮಸ್ಯೆಗಳವ, ಅವುಗಳನ್ನು ಪರಿಹರಿಸುವಂಥ ಕೆಲಸ ಇವತ್ತು ನೀವೆಲ್ಲರೂ ಕೂಡ ಮಾಡಬೇಕು. ಅವರ ಜೊತೆಗೆ ನಾವು ಕೂಡ ಇರ್ತೀವಿ. ರೈತರ ಅಂತ ಅಂದ್ಕೂಡಲೇ ಯಾವುದೇ ಪಕ್ಷ ಪಂಗಡ ಇಲ್ಲ. ರೈತ ಅಂದರೆ ಅವು ರೈತ ಕುಲ, ಅದಕ್ಕೊಂದು ಜಾತಿ ಇಲ್ಲ, ರೈತ ಕುಲ. ಆ ರೈತ ಕುಲದಿಂದ ಇವತ್ತು ನೀವೆಲ್ಲರೂ ಹೋರಾಟ ಮಾಡೋಣ, ನಿಮ್ಮ ಜೊತೆಗೆ ನಾವು.
ಪ್ರಮಾಣ ಮಾಡಿ ಹೇಳುವುದೇನೆಂದರೆ, ನಾನು.